ನಿನ್ನೆ ನಮಗೆ ಚಿಕ್ಕೋಡಿ ಪೊಲೀಸ್ ಠಾಣೆಯಿಂದ ಒಂದು ಝೀರೋ FIR ನಮ್ಮಲ್ಲಿ ಬಂದು ಟ್ರಾನ್ಸ್ಫರ್ ಆಗಿದೆ. ಆ FIRಲ್ಲಿ 15 ವರ್ಷ 5 ತಿಂಗಳದ್ದು ಒಂದು ಅಪ್ರಾಪ್ತ ಬಾಲಿಕ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ. ಅದರ ಪ್ರಕಾರ ನಮ್ಮ ಮಹಾಲಿಂಗಪುರ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ. 7 ಜನ ಮೇಲೆ FIR ಇದೆ. ಅಲ್ಲಿ ಮ್ಯೂಸಿಕ್ ಮಲ್ಲಾರಿ ಅದ್ರ ಜೊತೆಗೆ ಇನ್ನೂ 6 ಜನ ಮೇಲೆ FIR ಇದೆ. ಆ ಝೀರೋ FIR procedure ಪ್ರಕಾರ ನಾವು ನಮ್ಮ ಮಹಾಲಿಂಗಪುರ ಸ್ಟೇಷನಲ್ಲಿ FIR ಮಾಡಿದ್ದೀವಿ. ಇವರು ವಿಕ್ಟಿಮ್ ಯಾರಿದ್ದಾರೆ ಅವರು ಕೂಡ ಮೂಲತಃ ನಿಪ್ಪಾಣಿ ತಾಲೂಕು ಅವರು ಇರ್ತಾರೆ. ಅಕ್ಯೂಸ್ಡ್ ಪರ್ಸನ್ ಯಾರಿದ್ದಾರೆ ನಮ್ಮ ಇರೋ ಪ್ರಕಾರ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಅವರು ಕೋಲಾರ ಜಿಲ್ಲೆ ಅವರು ಇರ್ತಾರೆ. ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ಏನೋ ಮ್ಯೂಸಿಕ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಈಗ ನಾವು FIR register ಮಾಡಿದ್ದೀವಿ, ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಬೇರೆ ಬೇರೆ ಟೀಮ್ ರಚನೆ ಮಾಡಿದ್ದೀವಿ, 3-4 ಟೀಮ್ ರಚನೆ ಮಾಡಿದ್ದೀವಿ. ಒಂದು ವಿಕ್ಟಿಮ್ದು ಮತ್ತು ರೀಸ್ಟೇಟ್ಮೆಂಟ್ ತಗೋಬೇಕು, ಅಕ್ಯೂಸ್ಗೆ ಹಿಡಿಬೇಕು, ಮತ್ತು ಆ್ಯಕ್ಚುಲಿ ಏನು ನಡೆದಿದೆ ಅದು ಮಾಡಬೇಕು. ಬೇಸಿಸ್ ನಮ್ಮಲ್ಲಿ ಯಾಕೆ ಇವರು FIR transfer ಮಾಡಿದ್ದಾರೆ, ಅದಕ್ಕೆ ಕಾರಣ ಏನಿದೆ, ಇವರಿಬ್ಬರು ಹೊರಗಡೆ ಹೋಗಿದ್ದಾಗ ಕೂಡ ಇನ್ಸಿಡೆಂಟ್ ಟೈಮಲ್ಲಿ ಒಂದು ರಾತ್ರಿ ಬಂದು ನಮ್ಮ ಮಹಾಲಿಂಗಪುರ ಅಲ್ಲಿ ಒಂದು ಲಾಡ್ಜಲ್ಲಿ ಇವರು ಸ್ಟೇ ಮಾಡಿದ್ದಾರೆ. ಅದ್ರ ಬೇಸಿಸ್ ಮೇಲೆ ನಮಗೆ FIR transfer ಆಗಿದೆ.
ಸರ್ ಅಂತಂದರೆ
ಅಲ್ಲ, 14/12ಗೆ ಆಗಿದೆ, ನವಂಬರ್ 14 ಇಲ್ಲ, ಅದು ತಪ್ಪು ಮಾಹಿತಿ ಇದೆ.
ಓಕೆ.
3 ಡೇಸ್ ಮುಂಚೆನೇ ಚಿಕ್ಕೋಡಿಯಲ್ಲಿ ಆಗಿದೆ. ವಿದಿನ್ 14/12ಗೆ ಆಗಿದೆ, 14 ನವಂಬರ್ ಇಲ್ಲ.
ಹಾಂ, 14 December.
Incident date ತಾವು ಕರೆಕ್ಟ್ ಹೇಳ್ತಾ ಇದ್ದೀರಾ, ಅದು 24/10/2025ಗೆ ಆಗಿತ್ತು. ಬಟ್ ಅವರು ಚಿಕ್ಕೋಡಿಯಲ್ಲಿ ಯಾವ ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ಲಿ ಅವರು FIR register ಮಾಡಿದ್ದಾರೆ. 2 ಡೇಸ್ ಆಯಿತು, ವಿದಿನ್ 2 ಡೇಸ್ ನಮಗೆ ಟ್ರಾನ್ಸ್ಫರ್ ಕೊಟ್ಟಿದ್ದಾರೆ, ನಾವು ಕೂಡ FIR ಮಾಡಿದ್ದೀವಿ. 14/12ಗೆ ಚಿಕ್ಕೋಡಿಯಲ್ಲಿ ಆಯಿತು, ನಮ್ಮಲ್ಲಿ 1 ಡೇ ಡಿಫ್ರೆನ್ಸ್ ಅಷ್ಟೇ ಇದೆ.
Okay.
1 day difference ಅಷ್ಟೇ ಇದೆ. ಡೇ ಬಿಫೋರ್ ಎಸ್ಟರ್ಡೇ ಚಿಕ್ಕೋಡಿಯಲ್ಲಿ ಆಯಿತು. ಅವರು ಇಮಿಡಿಯೇಟ್ಲಿ ವಿದಿನ್ 24 ಅವರ್ಸ್ ಸರ್ಕಾರ ಪ್ರೊಸೆಸ್ ಪ್ರಕಾರ ಕನ್ಸನ್ಸೇಷನ್ ಕೊಡಬೇಕು, ಅವ್ರು ನಮಗೆ ಕೊಟ್ಟಿದ್ದಾರೆ, ನಾವು ಕೂಡ FIR register ಮಾಡಿದ್ದೀವಿ. ಯಾವುದು ಡಿಲೇ ಇಲ್ಲ. ಅದು ನಾವು ಇನ್ವೆಸ್ಟಿಗೇಷನ್ ತರ್ತಾ ಇದ್ದೀವಿ. ಈಗ ಅದಕ್ಕೆ ನಾವು ವಿಕ್ಟಿಮ್ಗೆ ಕಂಪ್ಲೇಂಟ್ಗೆ ಇನ್ನೊಂದು ಸರಿ ಕರೆದಿದ್ದೀವಿ, ಅವರು ಯಾಕೆ ಇಷ್ಟು ಡಿಲೇ ಆಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಟ್ ಪೊಲೀಸ್ ಕಡೆಯಿಂದ ಯಾವುದು ಡಿಲೇ ಇಲ್ಲ ಇದರಲ್ಲಿ. ಅಲ್ಲಿ ಕಂಪ್ಲೇಂಟಲ್ಲಿ ಬಂದಿದೆ ಅಂತ ಚಿತ್ರೀಕರಣ ಮಾಡಿದ್ದೀನಿ, ನಾನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ, ಅದು ನಾವು ಚೆಕ್ ಮಾಡಬೇಕು. ಅದಕ್ಕೆ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ, ಕರೆಕ್ಟ್ ಡೈರೆಕ್ಷನಲ್ಲಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದೀವಿ, ಟೀಮ್ ಕೂಡ ಫಾರ್ಮ್ ಮಾಡಿದ್ದೀವಿ. ಇದು ನಮ್ಮಲ್ಲಿ ಬಂದು ಕಂಪ್ಲೇಂಟ್ ಕೊಡಲಿಲ್ಲ, ನಾವು ಎಲ್ಲ ಶುರುವಿಂದ ಸ್ಟಾರ್ಟ್ ಮಾಡಬೇಕು. ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೀವಿ, ತುಂಬ ಸೀರಿಯಸ್ ಆಗಿ ಕೇಸ್ ತಗೋತಾ ಇದ್ದೀವಿ.